ರಾಜಶೇಖರ ರೆಡ್ಡಿದಾಯ್ತಲ್ಲ ಗೊತ್ತಲ್ಲ, ಆ ಥರ ಈ ಜಗನ್ದು ಪೀಸ್ ಪೀಸ್ ಕೂಡ ಸಿಕ್ಕಲ್ಲ.
ಕ್ರಿಶ್ಚಿಯನ್ ದೇವಾಲಯಕ್ಕೆ ಅಲ್ಲಿ ಪ್ರಸಾದ ಮಾಡಲಿಕ್ಕೆ ಎಲ್ಲ ಕನ್ವರ್ಟ್ ಆಗಿದ್ದಕ್ಕೋಸ್ಕರ ಅದನ್ನು ಮಾಡಿದ್ದಾರೆ ಅವರು.
ತಂದೆಗಿದ್ದಂಗೆ ಮಗನಲ್ಲೂ ಕೆಟ್ಟ ಭಾವನೆ ಇದ್ರೆ ಯಾರೇನ್ ಮಾಡಕ್ಕಾಗತ್ತೆ?
ದುಡ್ಡು ಸಿಗುತ್ತೆ ಅಂತ ಮಾಡಬಾರ್ದು ಕೆಲಸ ಮಾಡಕ್ ಹೋದ್ರೆ ಇವ್ರಿಗೆ ಆಗ್ಬಾರ್ದಾಗುತ್ತೆ ಅಂತ.
ಸಸ್ಯಾಹಾರಿಗಳೆಲ್ಲ ಇರ್ತಾರೆ, ಜಾಯಮಾನ ಅವರು ವಸ್ತುಗಳನ್ನ ತಿಂದಿರಲ್ಲ.
ಜನಗಳು ಇವತ್ತು ಅವ್ರನ್ನೆಲ್ಲ ದೇವ್ರು ಅಂತ ತಿಳ್ಕೊಂಡು ನಂಬ್ಕೊಂಡಿರೋರ್ಗೆಲ್ಲ ಮೋಸ ಮಾಡ್ತಿರೋದ್ರಿಂದ ಅವ್ರಿಗೆ ಯಾವತ್ತೂ ಉದ್ಧಾರ ಆಗಲ್ಲ.
ಆ ಪ್ರಸಾದವನ್ನೇ ತಿರುಪತಿ ವೆಂಕಟೇಶ್ವರನಿಗೆ ಅರ್ಪಿಸ್ತಾರಂದ್ರೆ ಎಂಥ ನೀಚ ಜನ.
ಜಗನ್ಮೋಹನ್ ರೆಡ್ಡಿಯನ್ನು ಪಾಳ್ಯಗಾರನಲ್ಲ.
ಕೆಲವು ದಿನಗಳಲ್ಲಿ ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಹಿಂಗೆ ಆಗುತ್ತೆ ಈಗ. ಯಾಕಂದ್ರೆ ಹಿಂದೂ ಧರ್ಮ ಬೇಡ, ಇದು ದೇವರಿಲ್ಲ ಅಂತಿದ್ದ. ಈಗ ಅವನೇ ದೇವಸ್ಥಾನಗಳು ಬೀಬಿ ತಿರುಗ್ತಾವನೆ. ಅವನಿಗೆ ನಾಚಿಕೆ ಮಾನ ಮರ್ಯಾದೆ ಮೊದ್ಲಪ್ಪಲ್ಲ ಇಲ್ಲ.
ಅವ್ರಿಗೇನು ಬೇಕೋ ಅದು ಮಾಡ್ತಾರೆ ಹೊರತು ನಮ್ಮ ಹಿಂದೂಸ್ಗೆ ಏನು ಬೇಕೋ ಅದನ್ನ ಫಾಲೋ ಮಾಡೋಕ್ಕೆ ಸಾಧ್ಯನೇ ಇಲ್ಲ.